ಮತ್ತೆ ಆ ಅಜ್ಜಿ ಹೇಳಿದಾಗ ಸಂಜೀವಿನಿ ಲಡ್ಡು ಅಂತ ಹೆಸರಿಡಿ ಅಂತ ಯಾಕೆ ಹೇಳ್ತಾರೆ? ಯಾಕೆ ಅಂದ್ರೆ ನಮ್ಮ ಏನು ಹಿಂದೂ ಧರ್ಮದ ಹನುಮಾನ್ ಲಕ್ಷ್ಮಣನಿಗೆ ಒಂದು ಸಂಜೀವಿನ ಪರ್ವತದಿಂದ ತಂದು ಅವನ ಜೀವವನ್ನ ಉಳಿಸ್ತಾರೆ. ಆ ಒಂದು ಹೆಸರು ನೀಡಿ ನಿಮ್ಗೆ ದೇವರು ಒಳ್ಳೇದ್ ಮಾಡ್ತಾನೆ ಅಂತ ಹೇಳಿದ್ರು.
ನಾನು ಇನ್ನೊಂದ್ ಕೇಳ್ಪಟ್ಟೆ, ನಿಮ್ ಫ್ಯಾಮಿಲಿಯವರು ಕೂಡ ಇವಾಗ ಸಮಾಜ ಸೇವೆಯಲ್ಲಿ, ನಿಮ್ಮ ಅಪ್ಪ ಆಗಿರ್ಲಿ, ನಿಮ್ಮ ಅಜ್ಜ ಅಜ್ಜಿ ಆಗಿರ್ಲಿ, ಕೇಳ್ಪಟ್ಟೆ ಸರ್, ನೀವು ಕೂಡ ಸಮಾಜ ಸೇವೆಯನ್ನ ಮಾಡ್ತಾ ಇದ್ದೀರಾ, ಆ, ಏನ್ ಹೇಳ್ತೀರಾ ಇದು?
ನಮ್ಮ ಮುತ್ತಾತ ಸಿವಿಲ್ ಇಂಜಿನಿಯರ್ ಆಗಿದ್ರು. ಮತ್ತೆ ನಾವೊಂದಷ್ಟು ದೇವಸ್ಥಾನಗಳನ್ನ ಕಟ್ಟಿದೀವಿ, ಸಾವಿರಾರು ಕುಟುಂಬಗಳಿಗೆ ದೇವ್ರನ್ನ ಭಕ್ತಿಯಾಗಿ ಮಾಡಿದೀವಿ. ಅದಷ್ಟು ಅಲ್ಲದೆ ಒಂದು ಏನು ಸಾರ್ವಜನಿಕರಿಗೆ ಒಂದು ಮಂಟಪಗಳನ್ನು ಕಟ್ಟೋದು, ಮತ್ತೆ ಅವ್ರಿಗೆ ಆಹಾರ ಮತ್ತೆ ವಸತಿಗಳನ್ನ ಕೊಡುವಂಥದ್ದು ಎಲ್ಲ ಮಾಡ್ಕೊಂಡ್ ಬಂದಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಅವೆಲ್ಲ ದೇವರು ಎಲ್ಲರಿಗೂ ಕೊಟ್ಟಿದ್ದಾನೆ. ಹಿಂದಿನ ಕಾಲದಲ್ಲಿ ಅನ್ನಕ್ಕಾಗಿ ಹಾಹಾಕಾರ ಇತ್ತು, ಇವತ್ತು ಆ ಎಲ್ರಿಗೂ ಆರೋಗ್ಯಕ್ಕಾಗಿ ಹಾಹಾಕಾರವಿದೆ. ಆ ಆರೋಗ್ಯವನ್ನ ನಾವು ಏನಾದ್ರು ಸುಧಾರಿಸ್ಬಿಟ್ರೆ ಪ್ರತಿಯೊಂದು ಕುಟುಂಬ, ಮನೆಗಳಲ್ಲಿ, ಹಳ್ಳಿಗಳಲ್ಲಿ ಮತ್ತೆ ಅವರ ಏನು ಅವರ ಫ್ಯಾಮಿಲಿಗಳಲ್ಲಿ ಒಂದು ಭದ್ರತೆ ಸಿಗ್ತದೆ. ಒಂದು ಫ್ಯಾಮಿಲಿನಲ್ಲಿ ಒಂದು ದುಡಿಯುವಂತ ಶಕ್ತಿ ಇರೋದೇನಾದ್ರು ಅಂದ್ರೆ ಒಂದು ಮನೆ ಯಜಮಾನಂಗೆ ಅಥವಾ ಮನೇಲಿರೋ ಯಾರು ಯುವಕರು ಇರ್ತಾರೆ ಅಥವಾ ವಯಸ್ಸು ಯಾರೇ ಇದ್ರು ಒಂದು ಮಾರ್ಗದರ್ಶಕರಿರ್ತಾರೆ.